Garuda Express, an international courier service.
ಅಷ್ಟಲಕ್ಷ್ಮಿಯರ ಕೃಪಾ ಕಟಾಕ್ಷ ಪ್ರತಿಯೊಬ್ಬರ ಮೇಲೆ ಇರಲೇಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಜೀವನ ಸಸ್ಯಶ್ಯಾಮಲವಾಗಿ ಇರಬೇಕು ಅಂದ್ರೆ ಅಷ್ಟಲಕ್ಷ್ಮಿಯರ ಕೃಪಾ ಕಟಾಕ್ಷ ಇರಲೇಬೇಕು. ಹಾಗಾದ್ರೆ ನಾವು ಶುಕ್ರವಾರದಂದು ಕೆಲವು ಕೆಲಸಗಳನ್ನ ತಪ್ಪದೆ ಮಾಡಬೇಕು. ಅದೇನು ಅಂದ್ರೆ ಬೆಳಗ್ಗೆ ಸಾಯಂಕಾಲ ತಪ್ಪದೆ ದೇವರ ಮುಂದೆ ದೀಪವನ್ನ ಹಚ್ಚಿಡುವುದು. ಹೌದು, ದೀಪ ಹೊತ್ತಿಸಿದ ಮೇಲೆ ಗೃಹದ ಕಸವನ್ನ ಗುಡಿಸಬಾರದು. ಹಾಗೆ ಬಾಗಿಲ ಹೊಸ್ತಿಲ ಮೇಲೆ ನಿಲ್ಲಬಾರದು, ಹಾಗೆ ಕುಳಿತುಕೊಳ್ಳಲೂಬಾರದು. ಇನ್ನು ಸಂಜೆ ದೀಪವನ್ನ ಹಚ್ಚಿದ ಮೇಲೆ ಮುಂಬಾಗಿಲನ್ನ ತೆಗೆದಿಡಬೇಕು, ಹಿಂಬಾಗಿಲ ಕದವನ್ನ ಮುಚ್ಚಿಡಬೇಕು. ಹಾಗೆ ಮರೆಯದೆ ಮತ್ತೊಂದು ಕೆಲಸನೂ ಮಾಡ್ಬೇಕು. ಅದೇನಪ್ಪಾ ಅಂದ್ರೆ ಹೊರಬಾಗಿಲ ಹೊಸ್ತಿಲಲ್ಲಿ ಮತ್ತು ಅದರ ಅಕ್ಕಪಕ್ಕದಲ್ಲಿ ಪಾದರಕ್ಷೆಗಳನ್ನ ಬಿಡಲೇಬಾರ್ದು. ರಂಗೋಲಿ ಹಾಕದೆ ಬರೇ ಬಾಗಿಲು ಮುಂಭಾಗವನ್ನ ಇಡುವುದು ಅಶುಭ ಸೂಚಕ. ಹೀಗೆ ಮಂಗಳ ಶುಕ್ರವಾರದಂದು ಆದಷ್ಟು ಆ ಮನೆಯಲ್ಲಿ ಅವಾಚ್ಯ ಶಬ್ದಗಳಿಂದ ಮಕ್ಕಳನ್ನ ಬೈಯುವುದಾಗ್ಲಿ, ಇತರರನ್ನ ಬೈಯುವುದಾಗ್ಲಿ ಅಥವಾ ಜಗಳವಾಗ್ಲಿ ಮಾಡಬಾರ್ದು. ಅದಕ್ಕೆ ಅವಕಾಶ ಕೂಡ ಕೊಡಬಾರ್ದು. ಹಾಗೆಯೇ ಮರೆಯದೆ ಮತ್ತೊಂದು ಕೆಲಸ ಕೂಡ ಮಾಡ್ಬೇಕು ಸ್ನೇಹಿತರೆ. ಅದೇನಂದ್ರೆ ಹರಿದು ಹೋದ ಬಟ್ಟೆಗಳನ್ನ ಧರಿಸಬಾರ್ದು. ಹೀಗೆ ಮಂಗಳವಾರ ಶುಕ್ರವಾರ ಕೆಲವು ಎಚ್ಚರಿಕೆಗಳನ್ನ ನಾವು ಪಾಲಿಸಿದ್ರೆ ನಮಗೆ ತಪ್ಪದೇ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗುತ್ತೆ. ನೀವೇನಾದ್ರೂ ಉಪ್ಪು ಶುಕ್ರವಾರದಂದು ಮನೆಗೆ ತರ್ತಿದ್ದೀರಾ, ಹಾಗಾದ್ರೆ ಶ್ರೀಮನ್ ಮಹಾಲಕ್ಷ್ಮಿಯನ್ನ ನೀವು ನಿಮ್ಮೊಂದಿಗೆ ಕರೆದುಕೊಂಡು ಬರುತ್ತಿದ್ದೀರಿ ಅಂತ ಅರ್ಥವಂತೆ. ಹಾಗೆಯೇ ನಾವು ಪ್ರತಿದಿನ ಹಾಲು ಕಾಸುವುದು ನಮ್ಮಲ್ಲಿ ರೂಢಿ. ಹಾಲು ಕಾಸಿದ ಮೇಲೆ ಬೇರೆ ಕೆಲಸ ಮಾಡ್ತಾರೆ ಗೃಹಿಣಿಯರು. ಹೀಗೆ ಹಾಲು ಉಕ್ಕುವುದು ಕೂಡ ಶುಭ ಸೂಚನೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಒಂದು ಎಚ್ಚರಿಕೆಯನ್ನ ನಾವು ಪಾಲಿಸಲೇಬೇಕು. ಅದೇನಂತೀರಾ, ಹಾಲು ಉಕ್ಕಬೇಕೇನೋ ನಿಜ, ಯಾಕಂದ್ರೆ ಅದು ಸಮೃದ್ಧಿಗೆ, ಧನಧಾನ್ಯ ಸಮೃದ್ಧಿಗೆ ಸಂಕೇತ. ಆದ್ರೆ ಹಾಲು ಉಕ್ಕಿ ವ್ಯರ್ಥವಾಗಿ ಮೋರಿಗೆ ಹೋಗ್ಬಾರ್ದು. ಅಷ್ಟೇ ಅಲ್ಲ, ಹಾಗೆ ಮತ್ತೊಂದು ವಿಷಯ ಕೂಡ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ ಹಾಲು ಯಾವುದೇ ಕಾರಣಕ್ಕೂ ಕೆಟ್ಟು ಹೋದ್ರೆ ಅವುಗಳನ್ನ ಯಾರು ಉಪಯೋಗಿಸ್ತಾರೋ ಅಂಥವ್ರಿಗೆ ನೀಡಬೇಕು, ಅಥವಾ ಪಕ್ಕಕ್ಕೆ ತೆಗೆದಿಟ್ಟು ಏನಾದ್ರೂ ಮಾಡ್ಬೋದು, ಅದಕ್ಕೆ ಮತ್ತೊಂದು ಉಪಯೋಗ ಮಾಡ್ಕೊಳ್ಬೇಕು. ಆದ್ರೆ ಮನೆಯಲ್ಲಿ ಹಾಗೆ ಅದನ್ನ 2-3 ದಿವಸ ಇಟ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಹೀಗೆ ಶುಕ್ರವಾರದಂದು ಆದಷ್ಟು ಇತರರಿಗೆ ಸಾಲ ಕೂಡ ಕೊಡಬಾರ್ದು. ಅಷ್ಟೇ ಅಲ್ಲದೆ ವ್ಯರ್ಥವಾದ ಶಾಪಿಂಗ್ಗಳಿಗೆ ಶುಕ್ರವಾರದಂದು ಹೋಗಿ ಖರ್ಚು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಇನ್ನು ಸ್ತ್ರೀಯರಂತೂ ತಪ್ಪದೆ ಅಂದು ಶ್ರೀವಾರವಾದ್ದರಿಂದ ತಲೆ ಸ್ನಾನ ಮಾಡಲೇಬೇಕು. ಇನ್ನು ಮನೆಗೆ ಅತಿಥಿಯಾಗಿ ಯಾರೇ ಬರಲಿ ಅವರಿಗೆ ಯಥಾನಶಕ್ತಿ ಏನನ್ನಾದ್ರೂ ನೀಡಿ ಸತ್ಕರಿಸಬೇಕು. ಮುಖ್ಯವಾಗಿ ಮುತ್ತೈದೆಯರು ಏನಾದ್ರೂ ಮನೆಗೆ ಬಂದ್ರು ಅಂತ ಇಟ್ಕೊಳ್ಳಿ, ದಕ್ಷಿಣ ತಾಂಬೂಲಾದಿಗಳನ್ನ ಯಥಾನಶಕ್ತಿ ನೀಡಿ ಅವರಿಗೆ ಅತಿಥಿ ಸತ್ಕಾರ ಮಾಡಿದ್ರೆ ಶ್ರೀಮನ್ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಸಂಪೂರ್ಣವಾಗಿ ನಮ್ಮ ಮೇಲೆ ಆಗುತ್ತದೆ ಅಂತ ಹೇಳ್ತಾರೆ. ಹಾಗೆಯೇ ದವಸ ಧಾನ್ಯಗಳನ್ನ ಕೂಡ ಅಪ್ಪಿತಪ್ಪಿಯೂ ಕಾಲಿನಿಂದ ತುಳಿಯಬಾರ್ದು. ಹಾಲನ್ನ ಚೆಲ್ಲಿದ್ರೆ ಒಂದು ವೇಳೆ ಕೈಯಿಂದ ವಸ್ತ್ರದ ಮೂಲಕ ಶುಚಿಗೊಳಿಸಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.